ಅಂತ ಕತೆಗಳೆಲ್ಲ ಕೇಳಲ್ಲ. ಮೊದ್ಲು ಕೊಟ್ಟಾಯ್ತು, ಅವ್ನು ಮೋಸ ಮಾಡಾಯ್ತು. ಇನ್ನೊಬ್ರು ಶೂರಿಟಿ ಕರ್ಕೊಂಬನ್ನಿ, ಇವತ್ತೇ ಕೊಡ್ತೀನಿ ಅಂದ್ರೆ ಮಧ್ಯಾಹ್ನ ಇಟ್ಕೋತೀನಿ, ಇಲ್ದೇ ನಾಳೆ.
ಅಲ್ಲ, ಅವ್ರ ಅಣ್ಣ ಇದಾರೆ ಒಬ್ರು.
ಅವ್ರ ಅಣ್ಣನಾರು ಇದ್ರು ಅಷ್ಟೇ, ತಮ್ಮ ಆದ್ರೂ ಅಷ್ಟೇ. ಅಂತ ಅಯೋಗ್ಯನ್ ಯಾಕೆ ಮಾಡಿದ್ರು? ಒಬ್ಬನ ಸಾಯಿಸಿದಾರೆ, ಅವ್ರಿಗೆ ಬುದ್ಧಿ ಬೇಡವಾ?
One like some surety.
Mister Aradhya, please have some sense. ಇಲ್ಲಾಂದ್ರೆ ಅಯ್ಯೇ ವಜಾ ಮಾಡ್ತೀನಿ. You argue on merits.
Kindly afternoon, my lord, kindly have it on.
ಅವರು ಓಡೋಗಿದ್ದಾರೆ. 2015ನೇ ಇಸ್ವಿದು revision petition. It is 9 years in this court.
My lordship, I may
No, please. 9 years in this court. What is there to be reviewed? Please tell me. Two courts have held you only question of sentence.
please.
ನಿಮ್ಮ ಅಕ್ಯೂಸ್ಟು ಆಕ್ಸಿಡೆಂಟ್ ಕೂಡ ಡಿನೈ ಮಾಡ್ತಾನೆ 313 ಸ್ಟೇಟ್ಮೆಂಟ್ ಅಲ್ಲಿ. ಇಂಥವನಿಗೆ ನಾವೇನ್ ಕೊಡೋಕ್ಕಾಗತ್ತೆ? ಒಬ್ರು ಸತ್ತು ಹೋಗಿದ್ದಾರೆ, ಜವಾಬ್ದಾರಿ ಇಲ್ಲ, ಆಕ್ಸಿಡೆಂಟೇ ನಡೆದಿಲ್ಲ, ನಂಗೇನು ಗೊತ್ತಿಲ್ಲ ಅಂತ ಅನ್ನೋರ್ಗೇನ್ ನಾವು ಕೊಡೋದು?
Earlier counsel who has represented,
ಅದೆಲ್ಲ ಆಯ್ತು ಇವ್ರೆ, ಅವ್ರು ಸತ್ತೋದ್ರು, ಅವ್ರೇನೋ ಮಾಡಿದ್ರು, ಇಲ್ಲ ಅಂತ ಹೇಳಿದ್ರು, ಇನ್ಯಾರೋ ಕೇಳಿದ್ರು, ವಕಾಲತ್ ಹಾಕ್ಬೇಕು ಅಂತ ಹೇಳಿದ್ರು, ಹಳೆ ಕತೆ ಹೇಳಿ ಉಪಯೋಗ ಇಲ್ಲ.
please.
ಇವಾಗ ಅವ್ರಿಗೆ ನಾಳೆ ದಿನ ಇನ್ನೊಬ್ಬರನ್ನ ಶೂರಿಟಿನ ಸಾಲ್ವೆಂಟ್ ಅಂತ ಬರಿಬೇಕು ಅಂತಿದ್ದೆ, ಬಿಟ್ಟಿದ್ದೀನಿ. ಯಾಕೆಂದ್ರೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ಅಂತಂದ್ರೆ ತಿರ್ಗಾ ಇನ್ನೊಂದಷ್ಟು ಖರ್ಚಾಗುತ್ತೆ ನಿಮ್ಗೆ ಅಂತ.
That's why I'm
That's why I am also not writing solvent. ಇಲ್ಲದೆ ಸಾಲ್ವೆನ್ಸಿ ಸರ್ಟಿಫಿಕೇಟ್ ತೊಗೊಂಬ ಅಂತ ತಹಶೀಲ್ದಾರ್ ಆಫೀಸಿಗೆ ಕಳಿಸ್ಬೇಕು. ಇನ್ನು 10 ದಿನ ಆಗುತ್ತೆ ಅದಕ್ಕೆ. ಸುಮ್ಮನೆ ಬಿಡ್ಬೇಕು ಅದೆಲ್ಲ. ನಾನು ಕೋರ್ಟ್ is ಇದೇನು ಹೊಸದಾಗಿ ಮಾಡ್ತಿದೀವಿ ನಾವು?
ಇಲ್ಲ.
ಮತ್ತೆ
Agree.
ತೊಗೊಂಬಂದ್ ಕೊಡಿ.
Afternoon, my
ಹಾ, ಕೊಡಿ, ಮಧ್ಯಾಹ್ನ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಕೊಟ್ಟರೆ ರಿಲೀಸ್ ಆರ್ಡರ್ ಬರಿತೀನಿ.
please.
Release this matter tomorrow.
Like
ಅಮ್ಮ, ಕ್ರಿಮಿನಲ್ ಕೇಸು, ಅದರಲ್ಲಿ ಮೆಮೊರಾಂಡಮ್ ಆಫ್ ಫ್ಯಾಕ್ಟ್ಸ್ ಹಾಕಿದ್ರು ನಡೆಯುತ್ತೆ. ನೀವು ಅದನ್ನ ಮನ್ಸಿನಲ್ಲಿ ತಿಳ್ಕೊಂಬಿಡಿ. ಅವನು ಕಸ್ಟಡಿಲಿ ಇದ್ದಾನೆ. ಅಲ್ಲಿ ಇವ್ರು ಹೋಗ್ಬಿಟ್ಟು ಜೈಲಲ್ಲಿ ಅವನ ಹತ್ರ ಅಫಿಡವಿಟ್ ಮಾಡಿಸ್ಕೊಂಡ್ಬರ್ಬೇಕು ಅಂದ್ರೆ ಎಲ್ಲಾಗುತ್ತೆ? ಒಬ್ರು ನೋಟ್ರಿನ ಇಟ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ಲ? ಎಲ್ಲ ಬಿಡಿ. ಆದಷ್ಟು ಮಟ್ಟಿಗೆ ಎಲ್ಲೆಲ್ಲಿ ಈ ತರ ತೊಂದರೆಗಳಿರುತ್ತೆ ಅಲ್ಲಿ ನಾವು ಅವ್ರ ಪರವಾಗಿರೋಣ. ಆದ್ರೆ ಅವ್ರು ಮಾಡಿದ ಕುಕೃತ್ಯಕ್ಕೆ ನಾವೆಲ್ಲ ಏನ್ ಮಾಡೋಕ್ಕಾಗಲ್ಲ. ಗೊತ್ತಾಯ್ತಲ್ಲ? Criminal rules of practice allows the advocate to file a memo of appearance and memo of facts. ಯಾಕೆಂದ್ರೆ ಅವ್ನು ಕಸ್ಟಡಿಲಿ ಇರ್ತಾನೆ, ಅಫಿಡವಿಟ್ ಎಲ್ಲ ಕಷ್ಟ ಆಗುತ್ತೆ. ಯಾಕೆ ಓಡೋದ ಅಂತಂದ್ರೆ ಓಡೋದ ಅದಕ್ಕೋಸ್ಕರನೇ 25,000 ರೂಪಾಯಿ ಕಕ್ತಾ ಇದ್ದಾನೆ ಈಗ. ಗೊತ್ತಾಯ್ತಲ್ಲ? ಇದು ನಮ್ಮವ್ರದ್ದು ತಪ್ಪಿದೆ. 15ನೇ ಇಸ್ವಿಯಿಂದ ಇಲ್ಲಿ ತನಕ ಹೀರಿಂಗ್ ಆಗ್ತಾನೆ ಇಟ್ಟಿದ್ದು ನಮ್ಮ ತಪ್ಪು. What is there to be decided? ಒಬ್ರು ಸತ್ತೋಗಿದ್ದಾರೆ, ಅವನು ಆಕ್ಸಿಡೆಂಟ್ ಡಿನೇ ಮಾಡ್ತಾನೆ. Question of sentence. Let us hear and dispose of on merits. You understand that?
Please, Please.
Get ready. Get ready to argue the matter. ನೋಡಿ, ಬೆಳಗ್ಗೆ ಹೊತ್ತು 12 ಜನ ಪಾಪ ಮೆಮೊ ಕೊಡಕ್ ಬರ್ತಾರೆ. ನಾವು ತಯಾರಾಗಿದ್ದೀವಿ, ನಮ್ ತಗೊಳ್ಳಿ ಸರ್ ಅಂತ. ನಾವು ಇಲ್ಲ ಕ್ಯೂನಲ್ಲಿ ಬನ್ನಿ ಅಂತ ಹೇಳ್ತಾ ಇದೀವಿ. ಹಂಗ ಹೇಳ್ದೇ ಇದ್ರೆ ಇದು ಯಾವುದು ವರ್ಕೌಟ್ ಆಗೋದಿಲ್ಲ. For the simple reason, those are interested in putting off the matter ಅವ್ರು ಹಿಂದಿಂದೆ ಸರ್ಕೋತಾ ಇದ್ದಾರೆ.
Prosecuting the case.
ಹಿಂದಿಂದೆ ಸರ್ಕೋತಾ ಇದ್ದಾರೆ because they're enjoying the stay. ಅವ್ರು ಬಂದು ನೋಡಿ, 17 ಇಂದ ಅಡ್ಮಿಷನ್ಗೆ ಪೋಸ್ಟ್ ಆಗಿಲ್ಲ, 6 ಮಂತ್ಸ್ ಕೆಳಗಡೆ ಬಂತು ಅಂತ. We are having the urgency for 24. What should happen to a person who is staying there? ಬಂದಿದೆ ಅಲ್ಲ, 25,000 by of D ಅಂತ ಬಂದಿದೆ ಅಮ್ಮ. ಯಾಕೆ ಎಲ್ಲ ಬಂದಿದೆ, ನಮ್ಗೆ ಗೊತ್ತಿದೆ. ನಾನು ಆರ್ಡರ್ ಬರ್ದಿರ್ತೀನಿ ಬಿಡಿ, don't worry. So ಇವೆಲ್ಲ ಹಿಂದೆ ಸರ್ಕೊಳ್ಳೋ ಪ್ರಶ್ನೆ ಇಲ್ಲ. ಏನಿದು ತೀರ್ಮಾನ ಆಗ್ಬೇಕು. 15ನೇ ಇಸ್ವಿಯಿಂದ ನೀವು ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತ್ತೋದವನ್ ಮನೆಗೆ ನ್ಯಾಯ ಬೇಡವಾ? ಅಪೀಲ್ 13ನೇ ವರ್ಷ, ಅಲ್ಲಿಗೆ 12-14 ವರ್ಷ ಆಗೋಯ್ತು ಸತ್ತೋದವ್ರ ಮನೆಗೆ. ಯಾವಾಗ ನೀವು ನ್ಯಾಯ ಕೊಡೋದು? ಬರೀ ನಿಮಗ್ ಮಾತ್ರ ಕಷ್ಟ ಇದೆ, ಸತ್ತೋದ್ರ ಮನೆ ಕಷ್ಟ ಇಲ್ವಾ? These are all the things no court is strict because warrant ಕೊಟ್ಟು ಒಳಗಡೆ ಬಂದಿದ್ದವ್ರಿಗೆ ಪಾಠ. ಈಗ ಅವ್ರು ಇನ್ನೊಬ್ರು ಹೇಳಿದ್ರು ನೋಡವ್ರು, ಅದೇ ತರನೇ 2017 ಇಂದ ಟಕಾಯಿಸ್ತಾ ಇದ್ದಾನೆ ಅವ್ನು ಕೋರ್ಟ್ಗೆ ಬರ್ದಲ್ಲೆ. ನೆನ್ನೆ ಹೇಳಿದ್ರು ನಾಳೆ ಬೆಳಗ್ಗೆ ಕೋರ್ಟ್ನಲ್ಲಿ ಇರ್ತಾರೆ ಅಂತ. People will understand only when they are pushed to wall, not otherwise. They are enjoying the suspension ಅಷ್ಟೇ. ಸೆಂಟೆನ್ಸ್ ಸಸ್ಪೆಂಡ್ ಆಯ್ತು, ಆಮೇಲೆ ಅವ್ನು ಯಾರೋ ನೀವ್ ಯಾರೋ, ತಿರ್ಗಾ ಫೋನ್ ಮಾಡಿ ನಿಮ್ ಫೋನೇ ತೆಗಿಯಲ್ಲ. ಅವ್ರು ಹೇಳಿದ್ರು ಅದೇನೆ, ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ ಅಂತ. ಅಲ್ಲಿಗೆ ಎಂತ ದುರಹಂಕಾರ ಇರ್ಬೇಕು ಅವ್ನಿಗೆ. ಈಗ NBW ಕೊಟ್ಟಿದ್ದೀವಲ್ಲ, ಎಲ್ಲ ಫೋನು ತಾನಾಗೇ ಸರಿ ಹೋಗುತ್ತೆ. ಇಲ್ಲಿ ಬರ್ತಾರೆ, 2 ದಿನ ಒಳಗಡೆ ಇರ್ತಾರೆ, ಆವಾಗ ನೋಡಿ ಅರ್ಜೆನ್ಸಿ ಬರುತ್ತೆ. ಇನ್ನೂ ಒಂದು ಮ್ಯಾಟ್ರ್ ಇದೆ. ಪಾಪ ಅವ್ರ ಶ್ರೀಮತಿ ಅವ್ರು ನಿನ್ನೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು. ಹಿಂಗೆ ಆಗೋಗಿದೆ. ಅವ್ರ ಶ್ರೀಮತಿ ಅವ್ರು ಬಂದು ಇಲ್ಲಿ ಅಳ್ತಾ ಇದ್ರು, ಗಂಡ ಜೈಲಲ್ಲಿ ಇದ್ದಾರೆ. ಹೇಳ್ಬೇಕಾಗಿತ್ತು ಮೊದ್ಲು. ಅದು ರಿವಿಷನ್ ಬಂದ್ಮೇಲೆ ಎಂಟೆಂಟು ವರ್ಷ, ಒಂಬತ್ತೊಂಬತ್ತು ವರ್ಷ ಆದ್ಮೇಲೆ ನೀವು ಈ ತರ ಮಾಡಿದ್ರೆ ಹೇಗಾಗುತ್ತೆ? You get ready.
Please.
Get ready and you can be rest assured matter will be disposed of next week on merits. No question of wasting time. Hadri.
7.